ಕನ್ನಡದ ನಟಿ ಶ್ರುತಿಯ ಜೀವನದಲ್ಲಾದ ಕೆಲವು ದುರಂತಗಳಿಗೆ ಇವರೇ ಕಾರಣ ಎಂದು ಹೇಳುವುದಕ್ಕೆ ಆಗೋದಿಲ್ಲ. ಎಲ್ಲವನ್ನ ಕಾಲವೇ ನಿರ್ಧರಿಸಿದೆ. ಆದರೆ ಇವರ ಬದುಕು ಮಾತ್ರ ಬಹುತೇಕರಿಗೆ ಪಾಠ. ಜೀವನದಲ್ಲಿ ಒಂದೇ ಒಂದು ತಪ್ಪು ಹೆಜ್ಜೆ ಇಟ್ಟರೆ ಬದುಕು ಹೇಗೆಲ್ಲ ಯೂಟರ್ನ್ ಪಡೆದುಕೊಳ್ಳುತ್ತೆ ಎನ್ನುವುದಕ್ಕೆ ಇವರ ಬದುಕೇ ಉತ್ತಮ ಉದಾಹರಣೆ. ಹೌದು, ಒಂದು ಕಾಲದಲ್ಲಿ ಭಾವನಾತ್ಮಕ ಸಿನಿಮಾಗಳಿಂದ ಸಿಕ್ಕಾಪಟ್ಟೆ ಗ್ಲಾಮರ್ ಆಗಿದ್ದವರು ನಟಿ ಶ್ರುತಿ. ಇವರ ಮೊದಲ ಪತಿ ನಿರ್ದೇಶಕ ಎಸ್ ಮಹೇಂದರ್. ಆಗಿನ ಕಾಲದಲ್ಲಿ ಸಾಕಷ್ಟು ಸಾಲು ಸಾಲು ಹಿಟ್ ಕೊಟ್ಟ ಈ ಡೈರೆಕ್ಟರ್ ತಾಯಿ ಇಲ್ಲದ ತವರು ಸಿನಿಮಾ ಮಾಡುವಾಗ ಹೀರೋಯಿನ್ ಆಗಿ ಅವರ ಕಣ್ಣಿಗೆ ಬಿದ್ದಿದ್ದು ನಟಿ ಶ್ರುತಿ. ಅಲ್ಲಿಂದ ಶುರುವಾದ ಇವರ ಸ್ನೇಹ ಹಲವು ದಿನಗಳ ನಂತರ ಪ್ರೀತಿಯಾಗಿ ಪರಿವರ್ತನೆಯಾಗತ್ತೆ. ನಂತರ 1998ರಲ್ಲಿ ಮದುವೆ ಆಗ್ತಾರೆ. ನಟಿ ಶ್ರುತಿ ಹಾಗೂ ನಿರ್ದೇಶಕ ಮಹೇಂದರ್ 13 ವರ್ಷಗಳ ಕಾಲ ನೆಮ್ಮದಿಯ ದಾಂಪತ್ಯ ನಡೆಸ್ತಾರೆ. ನಂತರ ಗೌರಿ ಎನ್ನುವ ಮಗಳು ಜನಿಸಿದ್ಲು. ಆದರೆ 2010ರ ನಂತರ ಇವರಿಬ್ಬರ ಸಂಸಾರದಲ್ಲಿ ದೊಡ್ಡ ಬಿರುಗಾಳಿಯೇ ಸೃಷ್ಟಿಯಾಗತ್ತೆ. ಒಬ್ಬರನ್ನೊಬ್ಬರು ಬಿಟ್ಟಿರದ ಈ ಜೋಡಿ ದೂರವಾಗುವ ಯೋಚನೆ ಮಾಡುತ್ತೆ. ಇದಕ್ಕೆಲ್ಲ ಕಾರಣ ರಾಜಕೀಯ ಎನ್ನಲಾಗಿದೆ. ಅಂದರೆ ನಿರ್ದೇಶಕ ಮಹೇಂದರ್ ಸಿನಿಮಾ ಫೇಮ್ನಿಂದ ಪಾಲಿಟಿಕ್ಸ್ನಲ್ಲಿಯೂ ಗೆಲ್ಲುತ್ತೇನೆ ಎಂದು ರಾಜಕೀಯ ಪ್ರವೇಶ ಮಾಡಿ ಸೋತಿದ್ದರಿಂದ ಈ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ತಲೆದೂರಿ ಡಿವೋರ್ಸ್ಗೆ ಕಾರಣವಾಯಿತು ಎಂದು ಕೂಡ ಹೇಳಲಾಗಿದೆ. ಡಿವೋರ್ಸ್ ಆದ ನಂತರ ನಟಿ ಶ್ರುತಿ ಹಿರಿಯ ಪತ್ರಕರ್ತ ಚಂದ್ರಚೂಡ ಅವರನ್ನ ಮದುವೆಯಾಗ್ತಾರೆ. ಈ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಆಕೆಯ ವಿರುದ್ಧ ಕೇಳಿ ಬರುತ್ತೆ. ಆದರೆ ಶ್ರುತಿ ಹಾಗೂ ಚಂದ್ರಚೂಡ್ ಇಬ್ಬರೂ ಕೂಡ ಒಂದು ದಿನವೂ ಚೆನ್ನಾಗಿ ಸಂಸಾರ ಮಾಡದೆ ಮದುವೆಯಾದ ಕೆಲವೇ ದಿನಗಳಲ್ಲಿ ದೂರವಾದರು. ಕೊನೆಗೆ ಶ್ರುತಿ ಈ ಮದುವೆ ಎನ್ನುವ ಬಂಧವೇ ಬೇಡ, ಒಬ್ಬಂಟಿ ಜೀವನ ನಡೆಸುವ ನಿರ್ಧಾರಕ್ಕೆ ಬರ್ತಾರೆ. ಅಂದಿನಿಂದ ಇಂದಿನವರೆಗೂ ನಟಿ ಶ್ರುತಿ ಮಗಳು ಗೌರಿಗೆ ತಂದೆ ತಾಯಿಯಾಗಿ ನೋಡಿಕೊಳ್ಳುತ್ತಿದ್ದಾರೆ. ಅಪ್ಪ ದೂರವಾಗಿ 10 ವರ್ಷವಾದರೂ ಅವರ ನೆನಪಲ್ಲೇ ದಿನ ದೂಡುತ್ತಿದ್ದಾರೆ ಪುತ್ರಿ ಗೌರಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.